ಭಾರತದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಮತ್ತು ನೇರವಾಗಿ ಮಾರಾಟ ಮಾಡುವ ಪ್ರಶಸ್ತಿ ವಿಜೇತ company Victus life sciences private ಲಿಮಿಟೆಡ್ಗೆ ಸುಸ್ವಾಗತ. ವಿಕ್ಟಕ್ಸ್ನಲ್ಲಿ ಏಳು ತರಹದ ಇನ್ಕಮ್ಗಳಲ್ಲಿ ಈ ಇನ್ಕಮ್ ಕೂಡ ತುಂಬಾ ಬೆನಿಫಿಟ್ ಇದೆ. Fast track and super fast track reward ಹೇಗೆ ನೋಡೋಣ. ಫಾಸ್ಟ್ ಟ್ರ್ಯಾಕ್ ಬೋನಸ್ ಹೇಗೆ ಅಂದರೆ, ಮೊದಲು ಜಾಯಿನ್ ಆದ ವ್ಯಕ್ತಿ ಏಳು ದಿನದ ಒಳಗೆ ಕಮ್ಯುನಿಟಿ ಒಂದು ಹಾಗೆ ಕಮ್ಯುನಿಟಿ ಎರಡರಲ್ಲಿ ನೂರು ಪಿವಿನಲ್ಲಿ ಜಾಯಿನ್ ಮಾಡಿಸಿದರೆ, ಪೇರ್ ಮ್ಯಾಚಿಂಗ್ ಆದ ಕೂಡಲೇ ಅವರು ಸ್ಟಾರ್ಟರ್ ರಾಂಕ್ ಅಚೀವರ್ ಆಗ್ತಾರೆ. ಸೂಪರ್ ಆಲ್ವಾ? ಜೊತೆಗೆ ಸಾವಿರದ ಎರಡು ನೂರು ರೂಪಾಯಿಗಳು ಅವರ ಅಕೌಂಟ್ಗೆ ಬರುತ್ತೆ. ಹೇಗೆ ಅಂದರೆ, ವಿಕ್ಟಕ್ಸ್ನಲ್ಲಿ ವಾರದ ಶುಕ್ರವಾರ ಪೇಔಟ್ ಇರುತ್ತದೆ. ಹಾಗೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯ ಒಂದು ಪ್ರಾಡಕ್ಟ್ ಉಚಿತವಾಗಿ ಸಿಗುತ್ತೆ. ಹಾಗೆ ಸೂಪರ್ ಫಾಸ್ಟ್ ಟ್ರ್ಯಾಕ್ ರಿವಾರ್ಡ್ ಬಗ್ಗೆ ತಿಳಿಯೋಣ. ಕಮ್ಯುನಿಟಿ ಒಂದು ಹಾಗೆ ಕಮ್ಯುನಿಟಿ ಎರಡರಲ್ಲಿ ಜಾಯಿನ್ ಆದ ವ್ಯಕ್ತಿಗಳು ಅವರ ಲೆಫ್ಟ್ ಮತ್ತು ರೈಟ್ ನೂರು ಪಿವಿನಲ್ಲಿ ಜಾಯಿನ್ ಮಾಡಿಸಿದರೆ, ಅವರಿಬ್ಬರಿಗೂ ಕೂಡ ಒಂದು ಸಾವಿರದ ಇನ್ನೂರು ರೂಪಾಯಿಗಳು ಹಾಗೆ ಇಬ್ಬರಿಗೂ ಒಂದೊಂದು ಪ್ರಾಡಕ್ಟ್ಸ್ ಫ್ರೀ ಆಗಿ ಸಿಗುತ್ತೆ. ಹಾಗೆ ಮೊದಲ ಜಾಯಿನ್ ಆದ ವ್ಯಕ್ತಿಗೆ ಇಲ್ಲಿ ಎರಡು ಸಾವಿರದ ನಾಲ್ಕು ನೂರು ರೂಪಾಯಿಗಳು ಸಿಗುತ್ತೆ. ಡಬಲ್ ಧಮಾಲ್ ರಿವಾರ್ಡ್ಗಳು ವಿಕ್ಟಕ್ಸ್ನಲ್ಲಿ ಇವೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಸಂಗಾರೆಡ್ಡಿ health and wellness coach mobile ಸಂಖ್ಯೆ ಒಂಬತ್ತು ಎಂಟು ಎಂಟು ಐದು ಸೊನ್ನೆ ಒಂದು ಒಂದು ಆರು ನಾಲ್ಕುಗೆ ಕರೆ ಮಾಡಿ. Thank you for watching. Jai Victus Life Sciences Private Limited, together we rise.